ದಕ್ಷಿಣ ಕನ್ನಡ ಜಿಲ್ಲಾ ವಕ್ಫ್ ಮಂಡಳಿಯಿಂದ ಕರ್ನಾಟಕ ವಿಧಾನ ಪರಿಷತ್ ಶಾಸಕರಾದ ಐವನ್ ಡಿಸೋಜಾರವರಿಗೆ ಸನ್ಮಾನ ಕಾರ್ಯಕ್ರಮವು ಜಿಲ್ಲಾ ವಕ್ಫ್ ಸಭಾಂಗಣದಲ್ಲಿ ಜರುಗಿತು. ಸನ್ಮಾನ ಸ್ವೀಕರಿಸಿ ವಕ್ಫ್ ಮಂಡಳಿಯ ಜಿಲ್ಲಾಧ್ಯಕ್ಷರು ನೀಡಿದ್ದ ಹಲವು ಬೇಡಿಕೆಗಳ ಬಗ್ಗೆ ಮಾತನಾಡಿದ ಅವರು, ಉದ್ಯಮಿಗಳು ಸೇರಿರುವಂತಹ ಸಭೆಯಲ್ಲಿ ಎಲ್ಲ ಸಮಸ್ಯೆಗಳನ್ನು ಕೂಡಲೇ ಸದನದಲ್ಲಿ ಪ್ರಸ್ತಾಪಿಸಿ ಅಲ್ಪಸಂಖ್ಯಾತರಿಗೆ ನ್ಯಾಯ ಒದಗಿಸಿಕೊಡುವಲ್ಲಿ ಪ್ರಾಮಾಣಿಕವಾಗಿ ನಾನು ಅತಿ ಶೀಘ್ರವಾಗಿ ಶ್ರಮಿಸುತ್ತೇನೆ ಎಂದು ಭರವಸೆಯನ್ನು ನೀಡಿದರು. ಕಾರ್ಯಕ್ರಮದಲ್ಲಿ ನಿಕಟಪೂರ್ವ ಅಧ್ಯಕ್ಷರಾದ ರಶೀದ್ ಹಾಜಿ, ಇಬ್ರಾಹಿಂ ಕೋಡಿಜಾಲ್, ಶೇಖಬ್ ಎಕ್ಸ್ಪರ್ಟ್ಸ್ ಬಿಎಂ ಮಮ್ತಾಜ್ ಅಲಿ, ಮಾಜಿ ಮೇಯರ್ ಕೆ ಅಶ್ರಫ್, ಮಹಮ್ಮದ್ ಹಾರಿಸ್, ಮನ್ಸೂರ್ ಮತ್ತಿತರರು ಹಾಜರಿದ್ದರು.
ಕೂಡ ಸಮಯಕ್ಕೆ ಸರಿಯಾಗಿ ನಮ್ಮೊಂದಿಗೆ ಇದ್ದರು. ಕಾರಣಾಂತರಗಳಿಂದ ಮಳೆಯ ಇದರಿಂದ ದೂರದಿಂದ ಅಂತ ಬರದ ಬರುವಂತ ಆಯ್ದ ನಾವು ಕೆಲವು ಮಸೀದಿಯ ಮತ್ತು ನಮ್ಮ ಸಮಾಜದ ಮುಖಂಡರನ್ನ, ಸಮುದಾಯದ ಮುಖಂಡರನ್ನ ಕರೆದು ಈ ಕಾರ್ಯಕ್ರಮ ಮಾಡುತ್ತಿರುವುದರಿಂದ ಮತ್ತು ಇಲ್ಲಿ ಸಭಾಂಗಣದ ಕೊರತೆ ಇರೋದ್ರಿಂದ ಕೂಡ ನಾವು ಅತ್ಯಂತ ಸಣ್ಣ ಕಾರ್ಯಕ್ರಮ ಮಾಡಿ ಆಯ್ದ ಸಮುದಾಯದ ಕೆಲವರನ್ನ ಸದಸ್ಯರಾಗಿ ಆಯ್ಕೆಯಾದ ನಮ್ಮ ಸನ್ಮಿತ್ರರಾಗಿದ್ದಂಥ ಅಬ್ದುಲ್ ಜಲೀಲ್ ಅವರಿಗೂ ಕೂಡ ಶಾಲಿನ ಅರ್ಪಣೆ. ಹೆಸರನ್ನ ದೂರದ ಸೌದಿ ಅರೇಬಿಯಾದಲ್ಲಿ ಪಸರಿಸಲಿಕ್ಕೆ ಮತ್ತು ಇಲ್ಲಿಯ ವಿದ್ಯಾವಂತರಿಗೆ.
ಸನ್ಮಾನದ ಕಾರ್ಯಕ್ರಮವನ್ನು ಇವತ್ತು ಸಣ್ಣ ಸಮಯದಲ್ಲಿ ಗೌರವಾರ್ಪಣೆ ಸಾರಿ ಗೌರವಾರ್ಪಣೆ ಗೌರವಾರ್ಪಣೆ ಸಮಯ ಕಾರ್ಯಕ್ರಮದ ಒಂದು ಸಣ್ಣ ಸಮಯದಲ್ಲಿ ಆಯೋಜನೆ ಮಾಡಿದ್ದಕ್ಕೆ ತಾವೆಲ್ಲರೂ ನಮ್ಮ ಮೇಲೆ ಪ್ರೀತಿ ಇಟ್ಟು ಇವತ್ತು ಬಂದಿದ್ದೀರಿ. ಮುಖ್ಯವಾಗಿ ಇವತ್ತು ನಮ್ಮ ಆತ್ಮೀಯರು ಮತ್ತು ಈ ಭಾಗದ ರಾಜಕೀಯ ನಾಯಕರು ಎರಡನೇ ಬಾರಿಗೆ ವಿಧಾನ ಪರಿಷತ್ನ ಸದಸ್ಯರಾಗಿ ಅವಿರೋಧವಾಗಿ ಆಯ್ಕೆಯಾಗಿ ಇವತ್ತು ಇಲ್ಲಿಗೆ ಆಗಮಿಸಿದ್ದ ನನ್ನ ಮಿತ್ರರಾದ ಐವನ್ ಡಿಸೋಜರವರೇ, ಅದೇ ರೀತಿ ಇನ್ನೊಬ್ಬರು ಹಿರಿಯರು, ಮೂಡಾದ ಮಾಜಿ ಚೇರ್ಮನ್ರು, ನಮ್ಮೆಲ್ಲರ ನಾಯಕರು ಆದಂತಹ ನಮ್ಮ ಹಿರಿಯರಾದಂತಹ ಕೋಡಿಚಾರ್ ಇಬ್ರಾಹಿಂರವರೇ, ನನ್ನ ಆತ್ಮೀಯರು ಮತ್ತು ನನ್ನ ಹಿರಿಯರು ಆದಂತಹ ಈ ಬಿ ಸಿ ಸಿ ಐನ ಅಧ್ಯಕ್ಷರು ಮತ್ತು ಈ ದಕ್ಷಿಣ ಕನ್ನಡ ಜಿಲ್ಲೆಯ ವಕ್ಫ್ ಸಲಹಾ ಸಮಿತಿಯ ಮಾಜಿ ಅಧ್ಯಕ್ಷರಾದಂಥ ರಶೀದ್ ಹಾಜಿ ಅವರೇ, ಯಾವುದೇ ಹುದ್ದೆಯಲ್ಲಿದ್ದರೂ ಮಾಜಿ ಮೇಯರ್ ಎಂದೇ ಪ್ರಸಿದ್ಧರಾದಂತಹ ನಮ್ಮ ಅಶ್ರಫ್ ರವರೇ, ಅದೇ ರೀತಿ ನನ್ನ ಮಿತ್ರರು ಮತ್ತು ಧಾರ್ಮಿಕ ಮತ್ತು ಸಾಮಾಜಿಕ ಕಾರ್ಯದಲ್ಲಿ ಬಹಳ ತನ್ನನ್ನು ತಾನು ತೊಡಗಿಸಿಕೊಂಡಂತಹ ಮಿಸ್ಬಾ ವುಮೆನ್ಸ್ ಕಾಲೇಜಿನ ಚೇರ್ಮನ್ರಾದಂತಹ ಮಮತಾಜ್ ಅಲಿ ಅವರೇ, ಅದೇ ರೀತಿ ನನ್ನ ಸಹೋದರ ಮತ್ತು ಎಕ್ಸ್ಪರ್ಟೈಸ್ನ ಎಂ ಡಿ ಆದಂತಹ ನನ್ನ ಆತ್ಮೀಯರಾದ ಅಶ್ರಫ್ ರವರೇ, ಅದೇ ರೀತಿ ಇದರ ನಮ್ಮ ಸಲಹಾ ಸಮಿತಿಯ ಉಪಾಧ್ಯಕ್ಷರಾದ ಮುಗರಪ್ಪರವರೇ ಮತ್ತು ಇಲ್ಲಿಯ ಅಧಿಕಾರಿಯಾದಂತಹ ಅಬೂಬಕರ್ ಅವರೇ ಮತ್ತು ಮುಂಭಾಗದಲ್ಲಿರುವಂತಹ ಅನೇಕರೆಲ್ಲರ ಹೆಸರು ಹೇಳಬೇಕಾಗ್ತದೆ. ಅದರ ಸಮಯದ ಅಭಾವದಿಂದ ನಾನು ಹೇಳುವುದಿಲ್ಲ. ಎಲ್ಲರೂ ನಾನು ಇಲ್ಲಿಯ ಮುಖ್ಯ ಅತಿಥಿಗಳೇ ನೀವು ಇವತ್ತು ಬಂದಂಥವರು. ಹಾಗಿರುವಾಗ ತಮ್ಮೆಲ್ಲರ ಶ್ರಮ ಕೇಳುತ್ತಾ ಎಲ್ಲರೂ ತಮ್ಮ ಬಂದಂಥ ಎಲ್ಲ ನನ್ನ ಆತ್ಮೀಯ ಮಿತ್ರರೇ, ಇವತ್ತು ಬಹಳ ಸಂತೋಷದ ಸಮಯ ನಮಗೆ. ಯಾಕಂತ ಹೇಳಿದ್ರೆ ನಮ್ಮ ಆತ್ಮೀಯರೊಬ್ಬರು ಬಹಳ ದಿಟ್ಟತನದ ನಾಯಕ ಇವತ್ತು ಒಂದು ಎಂ ಎಲ್ ಸಿ ಆಗಿ ಇವತ್ತು ಪುನರಾಯ್ಕೆಯಾಗಿ ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂದು ಕೊಡುಗೆಯನ್ನು ಇವತ್ತು ನಮ್ಮ ಸರ್ಕಾರವನ್ನು ಕೊಟ್ಟಿದೆ. ಇವರು ಯಾವುದೇ ಸಮಯದಲ್ಲಿ ಯಾವುದೇ ಕಷ್ಟದ ಕಾಲದಲ್ಲಿ ಯಾರು ಹೋದರೂ ಅವರ ಕಷ್ಟವನ್ನು ಯಾವತ್ತೂ ನನಗೆ ಆಗುವುದಿಲ್ಲ ಅಂತ ಹೇಳೋದಿಲ್ಲ. ಅವರ ಯಾವ ಕಾರ್ಯಗಳಿದ್ದರೂ ಅದು ಎಲ್ಲಿಗಾದರೂ ಹೋದರೆ ಆ ಕಾರ್ಯವನ್ನು ಮಾಡಿಕೊಡುವಂಥ ಛಲವನ್ನು ಇಟ್ಟಂಥ ಒಬ್ಬ ವ್ಯಕ್ತಿಯಾಗಿದ್ದಾರೆ ನಮ್ಮ ಐವನ್ ಡಿಸೋಜ ಅವರು. ಅವರು ಕಳೆದ ಸಲ ಎಂ ಎಲ್ ಸಿ ಆಗಿದ್ದಾಗ ಬಹಳಷ್ಟು ಬಡ ಜನರ ರೋಗಿಗಳಿಗೆ ಮುಖ್ಯಮಂತ್ರಿಗಳ ಅನುದಾನದಿಂದ ಬಹಳಷ್ಟು ಅನುದಾನವನ್ನು ಕೊಡಿಸಿದಂಥ ಒಬ್ಬ ವ್ಯಕ್ತಿಯಾಗಿದ್ದಾರೆ. ಅದು ಬಹಳಷ್ಟು ಜನರು ಅವರು ಎಲ್ಲಿ ಕಾರ್ಯಕ್ರಮಕ್ಕೆ ಹೋದರೂ ಅಂಥ ವ್ಯಕ್ತಿಗಳು ಬಂದು ಅವರಿಗೆ ನೆನಪಿಸುವುದನ್ನು ನಾನು ನೋಡಿದ್ದೇನೆ. ನೀವು ನನಗೆ ಅಷ್ಟು ದುಡ್ಡನ್ನು ಕೊಡಿಸಿದ್ದೀರ, ನಮ್ಮ ಒಳ್ಳೆ ಕಷ್ಟದ ಸಮಯದಲ್ಲಿ ನಮಗೆ ಕೊಡಿಸಿದ್ದೀರ ಅಂತ. ಅದಲ್ಲದೆ ಬಹಳಷ್ಟು ಅಭಿವೃದ್ಧಿ ಕಾರ್ಯಕ್ರಮ ಮತ್ತು ನಮ್ಮ ಈ ಮೈನಾರಿಟಿಯ ಡಿಪಾರ್ಟ್ಮೆಂಟ್ ಮೈನಾರಿಟಿಯ ಬಗ್ಗೆ ಕಾಳಜಿ ಒಬ್ಬ ಉಳ್ಳ ಅಂತ ಒಬ್ಬ ವ್ಯಕ್ತಿ. ಅದರಲ್ಲೂ ಅವರ ಕ್ರಿಶ್ಚಿಯನ್ ಸಮುದಾಯದಲ್ಲಿ ಏನಾದರೂ ಒಂದು ಘಟನೆಗಳಾದರೆ ಅಲ್ಲಿ ಹೋಗಿ ನಿಂತು ಆ ಕೆಲಸವನ್ನು ಮಾಡಿ ಆ ಒಂದು ಛಲವನ್ನು ಇಟ್ಟು ಕೆಲಸವನ್ನು ಮಾಡುವಂಥ ಒಬ್ಬ ವ್ಯಕ್ತಿಯಾಗಿದ್ದಾರೆ ಐವನ್ ಡಿಸೋಜ ಅವರು. ಇಂಥ ಒಂದು ವ್ಯಕ್ತಿಯನ್ನು ಆ ಜಕ್ರಿ ಅವರು ಇಲ್ಲಿ ಬನ್ನಿ ಪ್ಲೀಸ್. ಇಲ್ಲ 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 ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಕಾರಣ ಒಬ್ಬ ಸಮರ್ಥ ನಾಯಕ ಐವನ್ ಡಿಸೋಜರವರ ಬಗ್ಗೆ ಅವರ ಹತ್ತಿರದ ಸ್ನೇಹಿತರಲ್ಲಿ ಒಬ್ಬರಾದ ನಾನು ಹೇಳುವುದಿದ್ದರೆ, ಇವತ್ತು ಒಬ್ಬ ಜನನಾಯಕನಲ್ಲಿ ಇರಬೇಕಾದಂಥ ಎಲ್ಲ ಗುಣಗಳನ್ನು ಮೈಗೂಡಿಸಿಕೊಂಡು ಅಲ್ಪಸಂಖ್ಯಾತಕ್ಕೆ ಸಮುದಾಯಕ್ಕೆ ಇರಬಹುದು, ಹಿಂದುಳಿದ ವರ್ಗಕ್ಕೆ ಸೀಮಿತವಾದಂಥ ವಿಚಾರ ಇರ್ಬೋದು, ತುಳಿತಕ್ಕೆ ಒಳಗಾದವರ ಸಮಸ್ಯೆಗಳಿರ್ಬೋದು, ಎಲ್ಲಕ್ಕೂ ಕೂಡ ಬಹಳ ಸಮರ್ಥವಾಗಿ ವಿಧಾನ ಪರಿಷತ್ತಿನಲ್ಲಿ ಸರ್ಕಾರದ ಗಮನವನ್ನು ಎಳೆಯುವಲ್ಲಿ ಈ ಹಿಂದೆ ಅವರು ಯಶಸ್ವಿಯನ್ನು ಕಂಡಿದ್ದಾರೆ. ಅದನ್ನು ಗುರುತು ಮಾಡಿಕೊಂಡೇ ಸನ್ಮಾನ್ಯ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಸೇರಿಕೊಂಡು ಹೈಕಮಾಂಡ್ನ ನಿರ್ದೇಶನದಂತೆ ಅವರನ್ನು ಪುನಃ ವಿಧಾನ ಪರಿಷತ್ತಿಗೆ ಆಯ್ಕೆ ಮಾಡಿದ್ದಾರೆ. ಒಬ್ಬ ಜನನಾಯಕ ಹೇಗಿರಬೇಕು, ಜನ ಸೇವಕ ಹೇಗಿರಬೇಕು ಎಂಬತಕ್ಕಂಥ ವಿಚಾರಕ್ಕೆ ಬಂದಾಗ ನಮಗೆ ಧಾರಾಳವಾಗಿ ಉದಾಹರಣೆ ಕೊಡಲಿಕ್ಕೆ ಸಿಗುವಂಥ ಒಬ್ಬ ವ್ಯಕ್ತಿ ಅದು ಐವನ್ ಡಿಸೋಜ ಅವರು. ಕಾರಣ, ಯಾವುದೇ ಸಮಸ್ಯೆ ಬಂದಾಗ ಕೂಡ ತಟ್ಟನೆ ಸ್ಪಂದನೆ ಮಾಡಿ ಅವರ ಮನೆಗೆ ಯಾರೇ ಹೋಗಲಿ, ಬಡವ ಹೋಗಲಿ, ಬಲ್ಲಿದ ಹೋಗಲಿ, ಯಾವ ಸಮುದಾಯದ ವ್ಯಕ್ತಿ ಹೋಗಲಿ, ಅವರ ಸಮಸ್ಯೆಗೆ ಪರಿಹಾರವನ್ನು ದೊರಕಿಸುವಲ್ಲಿ ಅವರು ಯಶಸ್ವಿಯನ್ನು ಕಂಡಿದ್ದನ್ನು ನಾನು ಅನೇಕ ಬಾರಿ ಗುರುತು ಮಾಡಿದ್ದೇನೆ. ಆದ್ದರಿಂದ ಇವತ್ತು ನಮ್ಮ ವಕ್ಫ್ ಬೋರ್ಡ್ನ ಅಧ್ಯಕ್ಷರಿಗೆ ನಾನು ಅಭಿನಂದನೆ ಹೇಳಲೇಬೇಕು. ಅದಕ್ಕೆ ಹೇಳಿದರೆ ಅವರನ್ನು ಇವತ್ತು ನಮ್ಮ ಸಮುದಾಯದ ವತಿಯಿಂದ ಸನ್ಮಾನಿಸುವುದು ನಮಗೆಲ್ಲರೂ ಕೂಡ ಹೆಮ್ಮೆಯ ವಿಚಾರ. ಆದ್ದರಿಂದ ಆ ಕೆಲಸವನ್ನು ವಕ್ಫ್ ಬೋರ್ಡ್ನ ಅಧ್ಯಕ್ಷರು ಮಾಡಿದ್ದಾರೆ. ನೀವು ನಾವು ಎಲ್ಲರೂ ಕೂಡ ಭಾಗವಹಿಸಿದ್ದೇವೆ. ಇವತ್ತು ಐವನ್ ಡಿಸೋಜರವರ ಬಗ್ಗೆ ನಮಗೆಲ್ಲರಿಗೂ ಗೊತ್ತಿರುವ ವಿಚಾರವೇ. ಆದ್ದರಿಂದ ನಮ್ಮ ಸಮುದಾಯಕ್ಕೆ ಸೀಮಿತವಾದಂಥ ಅನೇಕ ವಿಚಾರಗಳನ್ನು ಇವತ್ತು ನಿಮ್ಮ ಗಮನಕ್ಕೆ ನಮ್ಮ ಅಧ್ಯಕ್ಷರು ನಮ್ಮ ಈಗಾಗಲೇ ಸ್ವಾಗತ ಮಾಡಿದವರು ಹೇಳಿದ್ದಾರೆ. ಅದಕ್ಕೆ ಪೂರಕವಾಗಿ ನನ್ನ ಒತ್ತನ್ನು ಕೂಡ ನೀಡುತ್ತಾ ನೀವು ನಮ್ಮ ಎಲ್ಲ ಸಮಸ್ಯೆಗಳಿಗೆ ಸ್ಪಂದನೆ ಮಾಡಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡಿ ನಿಮಗೆ ಶುಭವನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭಾರತ್.
ಇರುವಂತಹ ಹಿರಿಯರಾಗಿರ್ತಕ್ಕಂಥ ಸನ್ಮಾನ್ಯ ಕೋಡಿಜಾಲ್ ಇಬ್ರಾಹಿಂ ಅವರೇ, ಎಕ್ಸ್ಪರ್ಟೈಸ್ನ ಬಹುಶಃ ಎಕ್ಸ್ಪರ್ಟೈಸ್ ಮೂಲಕ ಇಡೀ ಪ್ರಪಂಚವನ್ನೇ ಒಂದು ಕಡೆ ಸೆಳೆದಂಥ ಅಶ್ರಫ್ ಅವರೇ, ಶೇಖಬರ್ ಅವರೇ, ರಶೀದಾಜಿ ಅವರು ಸಂಜೆ ಇನ್ನೊಂದು ಸನ್ಮಾನ ಏರ್ಪಾಡು ಮಾಡಿದ್ದಾರೆ, ಅಭಿನಂದನಾ ಸಮಾರಂಭ. ಹಾಗಾಗಿ ಈಗ ಮಾತಾಡಲಿ ಅಲ್ವಾ? ಹೌದು ಹೌದು. ಅದೇ ರೀತಿ ಅಶ್ರಫ್ ಅವರು ಬೆಳಗ್ಗೆನೇ ನನ್ನ ಮನೆಗೆ ಬಂದಿದ್ರು. ಮಾಜಿಗಳ ಪೈಕಿ ಸಾವಿರ ಬಾರಿ ಹೆಸರು ಕೇಳಿದವರೊಬ್ಬರು ಇದ್ರೆ ಫಾರ್ವರ್ಡೆಡ್ ಮೆನಿ ಟೈಮ್ಸ್ ಅಂತ ಇರ್ತಲ್ಲ, ಹಾಗೆ ಅಶ್ರಫ್ ಅವರದ್ದು ಮಾಜಿ ಮಾಜಿ ಅಂತ ಹೇಳಿ ಹೇಳಿ ಕೇಳಿ ಕೇಳಿ ಇನ್ನು ಆಜಿ ಆಗ್ಲಿಕ್ಕೆ ಇಲ್ಲ ಅಂತ ಪರಿಸ್ಥಿತಿ ಬಂದಿದ್ದಾರೆ. ಜಕಾರಿ ಅವರು ಸರ್ವ ಸಮ್ಮತ ನಾಯಕ, ಎಲ್ಲಿ ಹೋದರೂ ಜಕಾರಿಯ ಜಕಾರಿಯ ಜಕಾರಿ. ಮುಮ್ತಾಜ್ ಅಲಿ ಅವರು ಇನ್ನೊಂದು ಮುಖ, ಅದು ಹೇಳಿ ಪ್ರಯೋಜನ ಇಲ್ಲ. ಧಾರ್ಮಿಕಕ್ಕೂ ಅವರೇ, ಕ್ರಿಕೆಟಿಗೂ ಅವರೇ, ವಾಲಿಬಾಲಿಗೂ ಅವರೇ, ಪೆಟ್ಟಿಗೂ ಅವರೇ, ಸೆಟಲ್ಮೆಂಟಿಗೂ ಅವರೇ, ಪೊಲೀಸ್ ಸ್ಟೇಷನ್ಗೂ ಅವರೇ, ಎಲ್ಲ ಕಡೆ ಅವರೇ. ಸೊ ಹೀಗೆ ಎಲ್ಲರನ್ನ ಕೂಡಿಸಿ ಎದುರು ಕೂತವರು ಎಲ್ಲರೂ ಅವ್ರ ಬಸ್ಟ್ ಮಾಸ್ಟರ್ ಆಫ್ ಸೆರೆಮನಿ ಕರೆಕ್ಟ್ ಹೇಳಿದರು. ಎಲ್ಲರೂ ವೇದಿಕೆಯಲ್ಲೇ ಕೂತ್ಕೊಳ್ಬೇಕಾದವ್ರನ್ನ ಕರೆದು ಬಿಟ್ಟಿದ್ದಾರೆ. ನಮ್ಮ ಕೆ ಎಮ್ ಡಿ ಸಿಯ ಡಿ ಒ ಅವರಿದ್ದಾರೆ, ಮೈನಾರಿಟಿ ಡಿಪಾರ್ಟ್ಮೆಂಟ್ ಡಿ ಒ ಅವರಿದ್ದಾರೆ, ಮತ್ತೆಲ್ಲ ಹಿರಿಯರು ಕಿರಿಯರು ಇದ್ದೀರಿ. ಹಾಗಾಗಿ ನಾನು ಒಂದು ಬದಲಾವಣೆ ಮಾಡಪ್ಪ ಅಂತ ಹೇಳಿದೆ. ಸನ್ಮಾನ ಅಂತ ಬಿಟ್ಟು ಗೌರವ ಸ್ವೀಕಾರ ಅಂತ ಮಾಡಿಬಿಡಿ ಅಂತ. ಯಾಕಂದ್ರೆ ಸನ್ಮಾನ ಸ್ವೀಕಾರ ಮಾಡೋದು ಅದು ಮೊದಲನೇ ಬಾರಿ ಶಾಸಕರಾಗಿದೆ. ನನಗೆ ಒಂದು ವಿಚಾರ ನಾನು ನಿಮ್ಮ ಹತ್ರ ಹಂಚಿಕೊಳ್ಬೇಕು ಶೇಖರ್. ನಾನು ಮೊದಲನೇ ಬಾರಿ ಶಾಸಕನಾದಾಗ ಎರಡು ಸಾವಿರದ ಹದಿನಾಲ್ಕು, ಆವಾಗಲೂ ಸಿದ್ದರಾಮಯ್ಯ ಸರ್ಕಾರ. ನಮ್ಮ ಜಿಲ್ಲೆಯಲ್ಲಿ ಬಹಳ ಜನ ಶಾಸಕರುಗಳು ಇದ್ದರು, ನಿಮ್ಮ ಬ್ರದರು ಸೇರಿ. ಒಬ್ಬರೂ ನನಗೆ ಸನ್ಮಾನ ಮಾಡಿರಲಿಲ್ಲ.
ಕರೀಲೇ ಇಲ್ಲ. ರಶೀದಾಜಿ ಅವರು ನನಗೆ ಯಾವಾಗಲೂ ದೋಸ್ತು, ಕೋಡಿಜಾಲ್ ಇಬ್ರಾಹಿಮು ದೋಸ್ತು, ನಮ್ಮ ನಾಸೀರು ದೋಸ್ತು, ಇಬ್ಬರು ಇದ್ದಾರೆ, ಅಶ್ರಫು ಇದ್ರು. ಅದು ನಿಮ್ಮ ನಿಮ್ಮ ನಮ್ಮ ನಿಮ್ಮೆಲ್ಲರ ಹತ್ರ ಗುಣಗಳಿದ್ದಾವೆ. ಯಾವಾಗ ಒಬ್ಬ ಮನುಷ್ಯನಿಗೆ ಅಧಿಕಾರ ಕೊಡ್ತಾರೆ, ಆ ಅಧಿಕಾರ ಆ ವ್ಯಕ್ತಿ ಸರಿಯಾಗಿ ಬಳಕೆ ಮಾಡಿ ಜನಪರವಾಗಿ ಕೆಲಸ ಮಾಡಿದ್ರೆ ದ್ವಿತೀಯ ಬಾರಿ ಆದಾಗಲೂ ಅವರು ಸನ್ಮಾನ ಮಾಡ್ತಾರೆ ಅಂತ ನಾನು ಹೇಳಿದೆ. ಅದು ಮೊದಲನೇ ಬಾರಿ ಆಗಿರ್ಲಿಲ್ಲ. ಮೊನ್ನೆ ಅವರು ಎಂತದು ಹಂಡೇಲಿಗೆ ತೋಡರಿಗೆ ಹೋಗಿದ್ದೆ ನಾನು. ಮೂಡುಬಿದಿರೆಯಲ್ಲಿ ದೊಡ್ಡ ಸನ್ಮಾನ ಮಾಡಿದ್ದೆ. ಹಿಂದೆ ಬರುವಾಗ ತೋಡರ್ನವರು ರಿಕ್ಷಾ ಸ್ಟ್ಯಾಂಡ್ ಹತ್ರ ನಿಲ್ಲಿಸಿ ನನ್ನನ್ನು ರಿಕ್ಷಾ ಸ್ಟ್ಯಾಂಡಲ್ಲಿಯೇ ಒಂದು ಚೇರ್ ಹಾಕಿ ನನಗೆ ಸನ್ಮಾನ ಮಾಡ್ತಾರೆ. ಯಾಕೆ ಕೇಳಿ, ಹತ್ತು ಈ ರೇಂಗ್ಲಿ ರಿಕ್ಷಾ ಸ್ಟ್ಯಾಂಡ್ ಮಲ್ತು ಕೊಡ್ತಾರಂತ ಮಗು ತಗಡ್ಬಾರ್ದು ಕೊಡ್ತಾರಂತ ಆ ನೆನಪು ಅಂತ. ಅಂದ್ರೆ ನಾನು ಇದರಲ್ಲಿ ಪಾಠ ಏನು ಅಂದ್ರೆ, ಸಂದೇಶ ಏನು ಅಂದ್ರೆ, ನೀವು ಕೊಟ್ಟಂತ ಅಧಿಕಾರ ಜನರ ಪರವಾಗಿ ಉಪಯೋಗ ಮಾಡಿ ಜನರ ಸೇವೆ ಮಾಡಿದ್ರೆ ನಿಮ್ಮನ್ನು ಮೊದಲನೇ ಬಾರಿ ಮಾಡದಿದ್ದರೂ ದ್ವಿತೀಯ ಬಾರಿಗೆ ನಿಮ್ಮ ಸನ್ಮಾನ ಮಾಡ್ತಾರೆ. ಅಂದ್ರೆ ಮೊದಲನೇ ಬಾರಿ ಶಾಸಕರಾದಾಗ ಸನ್ಮಾನ ಮಾಡುವುದು ಇದು ರೂಢಿ. ದ್ವಿತೀಯ ಬಾರಿ ನಿಮ್ಮನ್ನು ಮಾಡಬೇಕು ಅಂತ ಆದ್ರೆ ನಿಮ್ಮ ಮೊದಲನೇ ಸಲ ಮಾಡಿದ ನಿಮ್ಮ ರಿಪೋರ್ಟ್ ಕಾರ್ಡ್ ನೋಡಿ you will be honoured. ಹಾಗಾಗಿ ನಾನು ಆ ರೀತಿಯಿಂದ ಎಣಿಸಿಕೊಂಡಿದ್ದೇನೆ. ಇಲ್ಲದಿದ್ರೆ ನೀವು ಮೊದಲನೇ ಸಲ ಮಾಡಬೇಕಿತ್ತಲ್ಲ, ಒಬ್ಬ ಶಾಸಕನಾದ ಮಾಡಿ ಮಾಡಲಿಲ್ಲ, ಈ ಸಮಸ್ಯೆ ಇಲ್ಲ. Why you call me is, ನಾನು ಇನ್ನೂ ಸಮರ್ಪಣಾ ಭಾವದಿಂದ ಜನರ ಸೇವೆ ಮಾಡಬೇಕು ಅಂತೇಳೋ ಉದ್ದೇಶವನ್ನ ಇಟ್ಟುಕೊಂಡು ಮಾಡಿದ್ದೀರಿ. ಅದಕ್ಕೆ ನಿಮ್ಮ ಗೌರವವನ್ನು ಅತ್ಯಂತ ಹೃದಯದಿಂದ ನಾನು ಸ್ವೀಕಾರ ಮಾಡಿದ್ದೇನೆ. ಹಾಗಾಗಿ ನಿಮಗೆ ನಾನು ಅಭಿನಂದನೆ ಮಾಡ್ತೇನೆ. ನಮ್ಮೊಂದು ಕಾಮನ್ ವರ್ಡ್ ಇದೆ, ಹೌದು, ನಮ್ಮ ಕಾಮನ್ ವರ್ಡ್ ಇದೆ, ಎಂಕತ್ತವು ನಿತ್ಯ ಸನ್ಮಾನ ಅಂತ ನಾವು ಹೇಳೋದುಂಟು, ಅದು ಬಾಯಿ ಮಾತಿಗೆ.
ಮಾತ್ರಲ್ಲ, ನಮ್ಮ ಕೆಪಾಸಿಟಿಯನ್ನು ಅರ್ಥ ಮಾಡ್ತಾರೆ.
ಆದರೆ ನನ್ನ ಮನಸ್ಸಿನಾಳದ ಮಾತು ಏನು ಅಂದರೆ, ನೀವು ನನ್ನನ್ನು ಇಲ್ಲಿ ಕರೆಸಿದ್ರಿಂದ ನನ್ನ ಜವಾಬ್ದಾರಿ ಹೆಚ್ಚಿದೆ ಮಾತ್ರ ಅಲ್ಲ, ನನ್ನ ನಿಮ್ಮ ಸಂಬಂಧ ಇನ್ನೂ ಜಾಸ್ತಿ ಆಗಿದೆ. ಈ ಸನ್ಮಾನಗಳು ಹೆಚ್ಚಿಸ್ತದೆ ಮಾತ್ರವಲ್ಲ, ನಮ್ಮ ನಿಮ್ಮ ಸಂಬಂಧ ಹೆಚ್ಚಾಗ್ತದೆ, ಪ್ರೀತಿ ಹೆಚ್ಚಾಗ್ತದೆ, ನಾವು ನಿಮ್ಮನ್ನು ಪರಸ್ಪರ ಅರಿತುಕೊಳ್ತೇವೆ. ಮುಸ್ಲಿಂ ಸಮುದಾಯದೊಟ್ಟಿಗೆ ನನ್ನ ಸಂಬಂಧ ನನ್ನ ಬಾಲ್ಯದ ದಿನದಿಂದ, ಅದು ಇವತ್ತಿಗಲ್ಲ, ಅದನ್ನು ರಕ್ತದಲ್ಲಿ ಇದೆ. ಕೆಲವರು ನನಗೆ ಬಹಳ ಆತ್ಮೀಯ ಮಿತ್ರರು ಇರುವಂಥವರು ಮುಸ್ಲಿಂ ಸಮುದಾಯದವರು. ಅಂದರೆ ನಾನು ಮುಸ್ಲಿಂ ಸಮುದಾಯಕ್ಕೆ ಮಾತ್ರ ಮೀಸಲು ಅಂತಲ್ಲ, ಆ ಸಮುದಾಯ ನಿಜವಾಗಿಯೂ ಜನರನ್ನ ಪ್ರೀತಿ ಮಾಡ್ತದೆ ಮತ್ತು ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ಮಾಡತಕ್ಕಂಥ ಮಾಡದಂಥ ಕೆಲಸಗಳನ್ನು ಮಾಡುವಂಥ ಒಂದು ಸಮುದಾಯ ಇದ್ದುಕೊಂಡು ಈ ದೇಶದ ಎಲ್ಲ ವರ್ಗಗಳ ಜನರ ಸೇವೆ ಮಾಡುವ ಒಂದು ಸಮುದಾಯ ಇದ್ರೆ ಮುಸ್ಲಿಂ ಸಮುದಾಯ.
ಹಾಗಾಗಿ ಮನಸ್ಸಿನಲ್ಲಿ ಇದೆ. ನಾನು ಬಿ ಎಂ ಮೊಯ್ದೀನ್ ಅವರ ಗರಡಿಯಲ್ಲಿ ಬೆಳೆದಂಥವರು. ಬಿ ಎಂ ಮೊಯ್ದೀನು ನಾವು ಒಂದು ಅಣ್ಣ ತಮ್ಮಂದಿರಿದ್ದ ಹಾಗೆ ಬಹಳ ವರ್ಷಗಳ ಕಾಲ ನಾನು ಅವರ ಜೊತೆಯಲ್ಲಿ ಇದ್ದೆ. ಅವರು ಈ ರಾಜ್ಯಕ್ಕೆ ಮಂತ್ರಿಯಾಗಿ ಬಂದಾಗ ನಾನು ಕರ್ನಾಟಕ ಕ್ಯಾಶು ಡೆವಲಪ್ಮೆಂಟ್ ಕಾರ್ಪೊರೇಷನ್ನ ಚೇರ್ಮನ್ ಆಗಿದ್ದೆ. ನನ್ನ ಇಪ್ಪತ್ತೆಂಟು ವರ್ಷ ಪ್ರಾಯ. ಇಪ್ಪತ್ತ ಏಳನೇ ವರ್ಷದ ಪ್ರಾಯದಲ್ಲಿಯೇ ನಾನು ಕಾಪು ವಿಧಾನಸಭಾ ಕ್ಷೇತ್ರದಿಂದ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೆ. ಎಂ ಎಲ್ ಎಗೆ ಒಂದು ಸಾವಿರದ ನಾಲ್ನೂರು ಓಟಿಗೆ ಸೋತಿರ್ತಕ್ಕಂಥವನು ಆಸ್ ಎ ಜನತಾದಳ ಕ್ಯಾಂಡಿಡೇಟ್. ಅಲ್ಲಿಂದ ಇಲ್ಲಿವರೆಗೂ ನನ್ನ ಪ್ರಯಾಣದಲ್ಲಿ ನಾನು ಅಧಿಕಾರ ಇರಲಿ ಇರದೇ ಇರಲಿ, ನನ್ನ ಕೆಲಸ ಮಾಡ್ತಕ್ಕಂಥ ರೀತಿಯಲ್ಲಿ ನಾನು ಎಂದೂ ಬದಲಾವಣೆಯನ್ನು ಮಾಡಿಕೊಳ್ಳಲಿಲ್ಲ. ನಾನು ಇಪ್ಪತ್ತು ಇಪ್ಪತ್ತು ಜೂನಿಗೆ ರಿಟೈರ್ ಆಗಿದ್ದೇನೆ ಸರ್. ಆದರೆ ಇದು ಯಾರಿಗೂ ನಾನು ಎಂ ಎಲ್ ಸಿಯಿಂದ ರಿಟೈರ್ಡ್ ಆಗಿದೆ ಅಂತ ಗೊತ್ತೇ ಇರಲಿಲ್ಲ. ಇಡೀ ವಿಧಾನಸೌಧದಲ್ಲಿ ಮತ್ತೊಮ್ಮೆ ನನ್ನ ಹೆಸರು ಲಿಸ್ಟಲ್ಲಿ ಬಂದಾಗ ಕೇಳಲಿಕ್ಕುಂಟು. Many of the I A S officer asked me whether you have retired, we thought you are still continue. ಅಂದರೆ ನನ್ನ ಕೆಲಸ ಮಾಡ್ತಕ್ಕಂಥ ರೀತಿ, ನಾನು ಜನಸ್ಪಂದನೆ ಮಾಡ್ತಕ್ಕಂಥ ರೀತಿ, ವಿಧಾನಸೌಧದಲ್ಲಿ ನಾನು ನಡ್ಕೊಂಡು ಹೋಗುವಂಥ ರೀತಿ, ಅಥವಾ ಅಧಿಕಾರಿಗಳ ಜೊತೆ ನಾನಿಟ್ಟಿರ್ತಕ್ಕಂಥ ಸಂಪರ್ಕದ ರೀತಿ, ಅದರಲ್ಲಿ ನಾನು ಬದಲಾವಣೆ ಆಗೇ ಇಲ್ಲ, ಮಾಡಿದ್ದೂ ಇಲ್ಲ. ಮತ್ತೆ ನಾನು ನನ್ನ ಒಂದು ವಿಚಾರ ಹೇಳ್ತಾರೆ ಯಾವಾಗ ನಾನು ವಿದ್ಯಾರ್ಥಿ ಜೀವನದಿಂದ ರಾಜಕಾರಣಕ್ಕೆ ಬಂದಿರ್ತಕ್ಕಂಥವ್ರು. ನಾನು ಸೋಲನ್ನು ನೋಡಿದ್ದೇನೆ, ಗೆಲುವನ್ನು ನೋಡಿದ್ದೇನೆ. I face three M L A elections. ಮಂಗಳೂರಿನಲ್ಲಿ ಯೋಗೀಶ್ ಭಟ್ರ ಎದುರು ನಾನು ಟೂ ತೌಸಂಡ್ ಏಯ್ಟಲ್ಲಿ ನಾಲ್ಕು ಸಾವಿರದ ಮುನ್ನೂರು ಓಟಿಗೆ ಸೋತವರು, ಬಹಳ ಚಿಕ್ಕ ಮಾರ್ಜಿನ್. ಟೂ ತೌಸಂಡ್ ತರ್ಟೀನ್ ಬರುವಾಗ ನನಗೆ ಅವಕಾಶ ಸಿಗಬೇಕಿತ್ತು. ಇಡೀ ಜಿಲ್ಲೆಯಲ್ಲಿ ಕಂಟೆಸ್ಟ್ ಮಾಡಿದ ಎಂಟು ಕ್ಯಾಂಡಿಡೇಟ್ಗಳ ಪೈಕಿ ಹಸಿದಾಗ ಏನಾದ್ರು ಒಂಜಿ ಬುಡ್ದು ಪಕ್ಕದ ಪೂರದಕ್ಕೆ ಸೀಟ್ ಬರೋದು, ಏನಾದ್ರು ಒಂಜಿ ಬಿಟ್ಟು ತಪ್ಪಿ ಹೋದಾಗ ನಾನು ತಪ್ಪಿ ಹೋಯ್ತು, ರಾಜಕಾರಣ ಹೋಯ್ತು, ಇನ್ನು ಬೇರೆ ದಾರಿ ನೋಡುವ, I never said no. ನಾನು ಅದನ್ನು ಮಾಡಲೇ ಇಲ್ಲ. ನನ್ನ ಹೋರಾಟ ಮುಂದುವರಿಸಿದೆ. ತರ್ಟೀನ್ಗೆ ಟಿಕೆಟ್ ತಪ್ಪಿತ್ತು, ಫೋರ್ಟೀನ್ಗೆ ನಾನು ವಿಧಾನ ಪರಿಷತ್ತಿಗೆ ಹೋದೆ. ವಿಧಾನ ಪರಿಷತ್ತಿಗೆ ಹೋಗುವುದು ನನ್ನ ಕನಸು ಆಗಿರಲಿಲ್ಲ. ಅದರ ಬಗ್ಗೆ ಚಿಂತನೆ ಮಾಡುವ ಶಕ್ತಿಯೂ ನನಗಿಲ್ಲ. ವಿಧಾನ ಪರಿಷತ್ತಿಗೆ ಹೇಗೆ ಬರ್ತಾರೆ, ಏನು ಬರ್ತಾರೆ, ಅದು ಎಲ್ಲರಿಗೂ ಗೊತ್ತಿದೆ. ಅದಕ್ಕೆ ಒಂದು ಬೇರೆನೇ ಒಂದು ಅರ್ಹತೆ ಇದೆ. ಇಷ್ಟು ಇರಬೇಕು, ಇಷ್ಟು ಇರಬೇಕು, ಅಷ್ಟು ಇರಬೇಕು. I nothing. Going for the first time not a issue, but going for the second time Is a matter of thinking. ಹೋಗಿ ಒಂದೇ ವರ್ಷದಲ್ಲಿ ವಿಧಾನ ಪರಿಷತ್ ಟೂ ತೌಸಂಡ್ ತರ್ಟೀನಿಗೆ ಹೋದೆ, ಫೋರ್ಟೀನಿಗೆ ಹೋದೆ, ಫಿಫ್ಟೀನಲ್ಲಿ I became the chief whip of the entire council. ವಿಧಾನ ಪರಿಷತ್ನ ಸರ್ಕಾರಿ ಮುಖ್ಯ ಸಚೇತಕನಾದೆ. ಮೊದಲನೇ ಬಾರಿ ಎಂ ಎಲ್ ಸಿ ಆದವನಿಗೆ ಚರಿತ್ರೆಯಲ್ಲಿಯೇ ಕೊಟ್ಟದಿಲ್ಲ. By seeing my activities in the house, the way I have conducted the house. ನೀವು ಇವತ್ತು ಹೋಗಿ ಕೇಳಿ ವಿಧಾನ ಪರಿಷತ್ನಲ್ಲಿ ಇಲ್ಲಿ ಬೆಸ್ಟ್ ಚೀಫ್ ವಿಪ್ ಯಾರು ಅಂತ ಗುಡಿಸುವವ್ರ ಹತ್ರ ಕೇಳಿ, ಅವರು ಹೇಳ್ತಾರೆ ಆ ಮಾಡೋದು ಜನರ ಸಮಸ್ಯೆಗಳಿಗೆ ಧ್ವನಿ ಎತ್ತುವುದರಲ್ಲಿ ನಮ್ಮ ನೀತಿ ಸಿದ್ಧಾಂತದಲ್ಲಿ ಯಾವಾಗಲೂ ಬದಲಾವಣೆ ಇಲ್ಲ. ಹಾಗಾಗಿ ನನ್ನನ್ನು ಮತ್ತೆ ಸಿದ್ದರಾಮಯ್ಯನವರು ಕರೆದು seven hundred members are trying for seven seats, all are capable of ಅಲ್ಲಿ ಎಷ್ಟು ಇಲ್ಲಿ ಎಷ್ಟು ಆ ಮೂಲೆ ಎಲ್ಲವೂ ಕೊಡ್ತೇವೆ ಸರ್ ಮಾಡಿ ಅಂತ ಹೇಳುವವರು ಜನ ಇರೋರು. In spite of that, a person like me has been selected by Siddaramaiah and my high command, saying that go and work, we are with you. ನೀವು ಕೆಲಸ ಮಾಡಿ, ನಾನು ನಿಮ್ಮ ಜೊತೆ ಇದ್ದೇನೆ. I was asking to go to Rajya Sabha. ತಮ್ಗೆ ಗೊತ್ತಿದೆ ಸರ್, ಆಸ್ಕರ್ ಫರ್ನಾಂಡಿಸ್ ಅವರ ನಿಧನದ ನಂತರ ನಾನು ರಾಜ್ಯಸಭೆಗೆ ಹೋಗಬೇಕು ಅಂತ ನನಗೆ ಪ್ರಪೋಸಲ್ ಕೊಟ್ಟಿದ್ರು, ಎಪ್ರೂವ್ನೂ ಆಗಿತ್ತು. ಮೊನ್ನೆ ಮೊನ್ನೆ ರಾಜ್ಯಸಭಾ ವೇಕೆನ್ಸಿ ಬಂದಾಗ ವೇಣುಗೋಪಾಲ್ ಅವರು ನನ್ನನ್ನು ರಾಹುಲ್ ಗಾಂಧಿ ಹತ್ರ ಕರ್ಕೊಂಡು ಹೋದ್ರು. Then Rahul Gandhi said, ಸುಮಾರು ಬಹಳ ಜನ ಹಿರಿಯರಿದ್ದಾರೆ, ಸ್ವಲ್ಪ ಕಷ್ಟ ಆಗ್ಬೋದು, I will try for the next time ಅಂತ ಹೇಳಿದ್ರು. ಸಿದ್ದರಾಮಯ್ಯ ಹತ್ರ ಮಾತಾಡಿದೆ, ಸರ್ ಏನು ಸರ್ ಮಾಡ್ತೀರಾ ಏನಾದ್ರು, ಅಲ್ಲಿ ಹೋಗಿ ಏನು ಮಾಡ್ತೀಯಾ ನೀನು ನನ್ನ ಜೊತೆ ಇರು. And he has closed my door to go to Rajya Sabha. ಅಲ್ಲಿ ಹೋಗಿ ಏನು ಮಾಡ್ತೀಯ ನನ್ನ ಜೊತೆ ಇರು. I have no other voice because he has to take my file forward. I said okay sir. ಎಷ್ಟೇ ಒತ್ತಡ ಬಂದರು, once a committed man, once he said word, he will not go back. He has not changed his mind for any reason. He said, yes, I have got confidence with you. ಹಾಗಾಗಿ ಇದು ನಮಗೂ ನಿಮ್ಗೆ ಎಲ್ರಿಗೂ ಪಾಠ. ನೀವೆಲ್ಲ ಲೀಡರ್ಸ್ಗಳಿದ್ದೀರಿ. ಸಮಾಜದಲ್ಲಿ ನಾವು ಯಾರನ್ನು ನಂಬಿದ್ರೆ ಅವರನ್ನು ನಾವು ಎಷ್ಟು ನಂಬ್ತೇವೋ ಅಷ್ಟು he will be stronger, strengthened. ನಾವು ಕೆಲವೊಮ್ಮೆ ಬಹಳ ಸಂದರ್ಭದಲ್ಲಿ ನಂಬುವುದು, ಬಿಡುವುದು, ಇಲ್ಲಿ ಹೋಗುದು, ಅಲ್ಲಿ ಬಿಡೋದು, ಆಲ್ these things ಎಲ್ಲ ರಾಜಕಾರಣದಲ್ಲಿ ಹಾಗೆ ಆಗೋದಿಲ್ಲ. Stagnant water is a flowing water, moving water. ಇದು ಅಧಿಕಾರ ಇವತ್ತು ನನಗೆ, ನಾಳೆ ನಾಸಿರಿಗೆ, ನಾಡ್ದು ಕೊಡಿಜಾಲಿಗೆ, ನಾಡ್ದು ರಸೀದಾಕರಿಗೆ, ಹಾಗೆ ಬದಲಾವಣೆ ಆಗ್ತಾ ಇರ್ತದೆ.
ಉಳಿಯುವುದು ಏನು ಅಂದರೆ ನಾವು what good work we have done. I remember when B M Moideen was the incharge minister. ಅವರು ಒಂದು ಮಾತು ಯಾವಾಗಲೂ ಹೇಳೋದು, ಮುಸ್ಲಿಮರಲ್ಲಿ ಮಹಿಳೆಯರಿಗೆ ನಾವು ಶಿಕ್ಷಣ ಕೊಡಲಿಕ್ಕೆ ಪ್ರಯತ್ನ ಮಾಡೋದು. ಬೇಂಗ್ರೆಯಲ್ಲಿ ಅದಕ್ಕೆ ಒಂದು ಹೈಸ್ಕೂಲ್ ಕೊಟ್ಟರು. ಜೆ ಎಚ್ ಪಟೇಲ್ ಮುಖ್ಯಮಂತ್ರಿ. ನಾವು ಜೆ ಎಚ್ ಪಟೇಲ್ ಕರ್ನಾಟಕಕ್ಕೆ ಬಂದಿದ್ರು, ಮಂಗಳೂರಿಗೆ ಬಂದಿದ್ರು. ಮೊಯ್ದೀನ್ ಅವರು, ನಾವು ಬೇರೆ ಬೇರೆ ಮಂತ್ರಿಗಳಿದ್ರು, ಮಹಾದೇವಪ್ಪ ಅವರೆಲ್ಲ ಇದ್ರು. ಒಂದು ಜೆ ಜೆ ಶೆಟ್ಟರದ್ದು ಒಂದು ಬಿಯರ್ ಫ್ಯಾಕ್ಟ್ರಿ ಓಪನ್ ಮಾಡಲಿಕ್ಕೆ ಇತ್ತು ಜಕೀರ್ ಅಹ್ಮದ್. ಏ ಈ ಸಾಹೇಬ ಏನು ಪ್ರಯೋಜನ, ಇವನು ಬಿಟ್ಕೋ, ಇಲ್ಲೇ ಕೂತ್ಕೊಳ್ಳಿ, ನಾವು ಹೋಗಿ ಬರೋಣ್ರಿ ಫ್ಯಾಕ್ಟ್ರಿ ಓಪನ್ ಮಾಡಲಿಕ್ಕೆ. ಅವನಿಗೆ ಶಾಲೆ ಮಕ್ಕಳು ಅದೇನಾದಿದ್ರೆ ಹೇಳಿ ಅಂತ ಹೇಳಿ ಅವರನ್ನು ಸರ್ಕಿಟ್ ಹೌಸಲ್ಲಿ ಕೂತ್ಕೊಳಿಸಿ ನಮಗೆ ಬಿಯರ್ ಫ್ಯಾಕ್ಟ್ರಿ ಕರ್ ಅಂದರೆ he was liking the character. ಅಷ್ಟು ಮಿತ್ರತ್ವ ಇತ್ತು ಅವರಿಗೆ. ಅವರು ಮಾಡಿದಂಥ ಬೀಜ ನೀವೆಲ್ಲ ಸಮುದಾಯದವರು ಅವರಿಗೆ ಕೊಟ್ಟಂಥ ಬೆಂಬಲದಿಂದ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಬೆಸ್ಟ್ ಆಫ್ the best ಸ್ಕೂಲಿಗೆ ಹೋದರೆ, ನಾನು ಕೇಳಿದರೆ, ನಾನು ಕಾಲೇಜುಗಳಿಗೆ ಹೋಗ್ತಾ ಇರ್ತೇನೆ, ಸ್ಟೂಡೆಂಟ್ ಕೌನ್ಸಿಲ್ ಇನಾಗ್ರೇಷನ್ಗೆ ಮೊನ್ನೆ ಹೋಗಿದ್ದೆ ಒಂದು ಕಾಲೇಜಿಗೆ, ಅವ್ರು ಕೇಳಿದೆ, ಇಲ್ಲಿ ಬೆಸ್ಟ್ ಹುಡುಗಿಯರು ಹುಡುಗರು ಯಾರು, who is was coming ಅಂದರೆ ಬೆಸ್ಟ್ ಹುಡುಗಿ ಮುಸ್ಲಿಂ ಹುಡುಗಿಯರೇ ಕ್ಲಾಸ್ನಲ್ಲಿ ನಂಬರ್ ಒನ್ ನಂಬರ್ ಟೂ ಬರ್ತಾರೆ. You go to Aloysius, you go to Saint Agnes, you go to Saint Anne's, you go to Milagres, you go to any school, the first highest rank students are Muslim girls students. Boys ನಮ್ಮಾಗೆ ಸ್ವಲ್ಪ ಗಲಾಟೆ ಉಂಟು, ಅದು ನಾವು ಅದೇ ಅಲ್ವಾ ಲಾಸ್ಟ್ ಬೆಂಚ್. ಆದರೆ ಅವರಿಗೆ ಆ ಶಿಕ್ಷಣ, ನೀವು you go to the concept of B M Moideen is shown in Yenepoya College. ಎಷ್ಟು ಜನ ಮಹಿಳೆಯರು ಮುಸ್ಲಿಂ ಸಮುದಾಯ, they are the asset of this nation and the world. ಅವರನ್ನು ನೋಡುವ ನನಗೆ ಖುಷಿ ಆಗುತ್ತೆ. ಎಷ್ಟು ಮಕ್ಕಳು ಬಂದು ಓದುವಂಥ ರೀತಿ, ಕಲಿಯುವಂಥ ರೀತಿ, ಎಷ್ಟು ಡಾಕ್ಟರ್ಸ್, ಇಂಜಿನಿಯರು ನನ್ನ ಹತ್ರ ಸೀಟಿಗೆ ಬರ್ತಾರೆ, ಎಲ್ ಒ ಸಿ ಎಸ್ಗೆ ಸೀಟ್ ಕೊಡಿಸಿ ಅಂತ. ಒಂದೊಂದು ಇಪ್ಪತ್ತು ಅಶ್ರಫೆ ತಗೊಂಡು ಬರ್ತಾರೆ. ನಾನು ಬಂದವರಿಗೆಲ್ಲ ಫ ಲೆಟರ್ ಕೊಟ್ಟು ಬಿಡೋದೆ. ಫಸ್ಟ್ I give Muslim ತೊಂಬ ನೂರು, ನಾ ಈ ಸಲ ನೂರ ಎಪ್ಪತ್ತ ಮೂರು ಲೆಟರ್ ಕೊಟ್ಟಿದ್ದೇನೆ, ನೂರ ಎಪ್ಪತ್ತೆರಡು ಮುಸ್ಲಿಮ್ಸ್ರಿಗೆ. ಅದಷ್ಟು ನನ್ನ ಹತ್ರ ಬರೋದಿಲ್ಲ. ಫಾದರ್ ಕೇಳಲಿಕ್ಕೆ ಕೊಡೋದು, ನೀನು ನೀನು ಮುಸ್ಲಿಮನ್ನೇ ಕಳಿಸಿಕೊಡ್ತೀಯ? ಹೌದು, ನನ್ನ ಹತ್ರ ಬೇರೆ ಬರಲ್ಲ. And they are coming with a great ambition that they want to be in Aloysius. ತಪ್ಪೇನು? ನಾನು ಯಾವುದಕ್ಕಾದ್ರೂ ಹಿಂದೆ ಇರ್ತೇನೆ. ಮಕ್ಕಳು ವಿದ್ಯಾರ್ಥಿಗಳು ನನಗೆ ಸೀಟಿಗೆ ಬಂದರೆ I never said no. ಅದು ಏನೋ ಅಷ್ಟು ಸರ್ಕಮ್ಟೆನ್ಸಸ್ ಇರ್ಬೋದು. I give letter, I call, I see that they admit, because every parents want their children to be studied in best of the best school. ಇದು ನಮ್ಮ ಧ್ಯೇಯ.
ಹಾಗಾಗಿ ನಾನು ವಿಚಾರ ಹೇಳುವಂಥದ್ದು, ನಾವು ಅನೇಕ ವಿಚಾರಗಳ ಬಗ್ಗೆ ಚರ್ಚೆ ಮಾಡಲಿಕ್ಕಿದೆ, ಮಾತಾಡಲಿಕ್ಕಿದೆ. ಏನೇ ಸಮಸ್ಯೆ ಇದ್ದರು, as he said, U T Khader ಕಟ್ಟೆ ಆಗಿದೆ. No, he is the leader for us. ಇವತ್ತು ಅವರಿಗೆ ಮಂತ್ರಿ ಮಾಡಿದ್ರೆ he would have been the most popular minister in Karnataka. But he has given a job which is not fitting to him. I also know about it. But he converted himself as he has fitted for that. ಒಬ್ಬ ವ್ಯಕ್ತಿ ನನಗೆ ಮನಸ್ಸಿಲ್ಲದ ಹುದ್ದೆ ಕೊಟ್ಟರೂ ಸಾಧನೆ ಮಾಡ್ಬೋದು ಅಂತ ತೋರಿಸಿದ್ರೆ, ನಾವು ಎವ್ರಿಬಡಿ ಒನ್ ಆಸ್ಕಿಂಗ್, ನನಗೂ ಸ್ಪೀಕರ್ ಆಗಬೇಕು, ನನಗೂ ಸ್ಪೀಕರ್ ಆಗಬೇಕು ಅಂತ ಹತ್ತು ಜನ ಲೈನಲ್ಲಿ ಇದ್ದಾರೆ ನಾಳೆ ಖಾದರ್ ಬಿಡುವುದಾದ್ರೆ. ಯಾಕೆಂದ್ರೆ he has shown his power by sitting as a speaker. You are a head of the entire parliament assembly. ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರು ಕಂಟ್ರೋಲ್ ಮಾಡ್ತಕ್ಕಂಥದ್ದು, ಅವರಿಗೆ ಮೂಲಭೂತ ಅವಶ್ಯಕತೆಗಳನ್ನು ಮಾಡ್ತಕ್ಕಂಥದ್ದು, ಎಲ್ಲ ಸಚಿವರದೊಳಗೆ ಒಳ್ಳೆ ಬಾಂಧವ್ಯವನ್ನ ಹುಟ್ಟಿಸ್ತಕ್ಕಂಥದ್ದು, ಶಾಸಕರಿಗೆ ನಿವೇಶನ ಕೊಡ, ಎಲ್ಲವೂ ಸ್ಪೀಕರ್ನ ಅಡಿಯಲ್ಲಿ ಬರ್ತದೆ. That is a very prestigious post and is third in the ಆ ಹುದ್ದೆಯಲ್ಲಿ ಇನ್ನೊಬ್ಬರು ಕೆಲಸ ಮಾಡಿ ಅಂತ ಹೇಳಿದ್ರೆ ಮಾಡ್ಲಿಕ್ಕೆ ಸಾಧ್ಯ ಇದೆಯೋ ಅಂತ ನಾನು ಆಲೋಚನೆ ಮಾಡಬೇಕು. ಆ ಹುದ್ದೆ ಎಲ್ಲರಿಗೂ ಸಿಗ್ಲಿ. ಮಂತ್ರಿ ಮೂವತ್ನಾಲ್ಕು ಮಂತ್ರಿಗಳಲ್ಲಿ ಯಾರೂ ಆಗ್ಬೋದು, ಅದೃಷ್ಟ ಒಲಿದ್ರೆ, ಅವಕಾಶ ಇದ್ರೆ ಯಾರೂ ಆಗ್ಬೋದು. ಆದರೆ ಸ್ಪೀಕರ್ ಆಗೋದು that is an exclusive decision, that is an exclusive post. ನಾವು ಅವ್ರನ್ನ ಮುಸ್ಲಿಂ ಸಮುದಾಯ ಅಂತ ನೋಡುವಂಥ ಅವಶ್ಯಕತೆ ಇಲ್ಲ ಅಂತ ನನ್ನ ಸ್ಪಷ್ಟವಾದ ಅಭಿಪ್ರಾಯ. ಹಾಗಾಗಿ ಅವರು ಇವತ್ತು ನಮ್ಮ ಸಮುದಾಯದ ಬೆಳವಣಿಗೆಗೆ ಜಾಯಿನ್ ಆಗಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ನಾನು of course I am always told U T Khader that I am also work for all communities. ಆದರೆ ಮೈನಾರಿಟೀಸ್ ಬಂದಾಗ, ನಾನು I being A minority, ಮೈನಾರಿಟಿಗಳ ಸಮಸ್ಯೆ ಬಂದಾಗ I am the first man to stand for you and for. ಅದು ಮಾಡದೇ ಇದ್ರೆ ನನಗೆ ಕೊಟ್ಟಂತ ಅವಕಾಶ ಅದು ವೇಸ್ಟ್ ಅಂತ ಅರ್ಥ. What I have to think is I to work for all community without discrimination of caste and creed. ಆದರೆ ಆ ಪರ್ಟಿಕ್ಯುಲರ್ ಸಮುದಾಯಕ್ಕೆ ತೊಂದರೆಗಳಾದರೆ, ಅನಾಹುತಗಳಾದರೆ, ಅನಾವಶ್ಯಕವಾಗಿ ತೊಂದರೆ ಆದರೆ ಆಗ ಎದ್ದು ನಿಂತು ಮಾತಾಡ್ತಕ್ಕಂಥ ಶಕ್ತಿ ನನ್ನಲ್ಲಿದೆ, ಅದನ್ನು ನಾನು ಖಂಡಿತವಾಗಿ ಮಾಡ್ತೇನೆ. ಮತ್ತೆ ಅನೇಕ ಇಶ್ಯೂಸ್ಗಳು ಇವತ್ತು C N R C C ಬಗ್ಗೆ ಹೇಳಿದರು. I was the first man who rush when the fire was taken place. ಗೋಲಿಬಾರ್ ಇದ್ದಾಗ ನಾನು ಫಸ್ಟ್ ಹೋದವನು.
ಅವರ ಮೇಲೆ ಅನೇಕ ಕೇಸ್ಗಳಾಯಿತು ಅಮಾಯಕರ ಮೇಲೆ. ನಾನು ನಿಮ್ಮ ನಿಮ್ಮ ಭಾಷಣ ಮಾಡ್ಕೊ ಹೇಳಿದ್ರಲ್ಲ, ನಾನು ನೂರು ಸಲ ಹೇಳಿದೆ ಇದೇ ಅಶ್ರಫ್ ಹತ್ರ ಎಲ್ಲರ ಹತ್ರ, ನನ್ನ ಹತ್ರ ಒಂದು ಫೈಲ್ ತಂದು ಕೊಡಪ್ಪ, ನಾನು ಫಾಲೋ ಅಪ್ ಮಾಡ್ತೇನೆ, I will raise a question in the house, ಮಾಡಿ ಏನಾಗಿದೆ ಎಂಥದಾಗಿದೆ ಉತ್ತರ ಪಡ್ಕೊಳ್ತೇನೆ. ಇದುವರೆಗೂ ನಿಮ್ಮವರು ಒಬ್ಬರು ಬರಲಿಲ್ಲ,
ಆ ಅಧಿಕಾರಿ ಮೇಲೆ ಕ್ರಮ ತಗೋಬೇಕು.
ಇದುವರೆಗೆ ಒಬ್ಬನೂ ಬಂದಿಲ್ಲ. ಕೇಸ್ ಎಷ್ಟು ರಿಜಿಸ್ಟರ್ ಆಗಿದೆ ತಂದು ಕೊಡಿ, ಫೈಲ್ ತಂದು ಕೊಡಿ ಅಂತ ಮೊನ್ನೆ ನಾನು ಯಾರೋ ನಮ್ಮ ಮುಸ್ಲಿಂ ಸೆಂಟ್ರಲ್ ಕಮಿಟಿಯ ಮಸೂದ್ ಅವರ ಮನೆಯಲ್ಲಿ ಹೇಳಿದೆ. ಬಟ್ ಸರ್ ನಿಮ್ಮವ್ರು ಬರೋದೇ ಇಲ್ಲ. ನಾನು ಬಂದಿದ್ದಿದ್ರೆ I would raise a question, ಎಷ್ಟು ಏನು ಏನಾಗಿದೆ. ಸಿ, ನಾನು ಕೆಲಸ ಮಾಡುವವನು, ನೀವು ಅದನ್ನು ತಗೊಂಡು ಬರ್ಲಿಕ್ಕೆ ರೆಡಿ ಇಲ್ಲ. ಮೈಕ್ ಸಿಕ್ಕಿದ ಕೂಡಲೇ ತೆಗಿಜರು ಮಲ್ತಿಜರು ಅವು ಮಲ್ತಿಜರು, ಅಯ್ಯ how much following you are doing. ಹೇಳೋದು ಸುಲಭ, ಮಾಡೋದು ಕಷ್ಟ. ಒಬ್ಬರು ಬರಲಿಲ್ಲ. Then he said the four percent reservation has been taken away. ಇದನ್ನು ರೀಇನ್ಸ್ಟಿಟ್ಯೂಟ್ ಮಾಡಬೇಕಂತ ಸರ್ಕಾರ ಏನು ಹೇಳಿದೆ, ನಾವು ತೆಗೆದುಕೊಳ್ಳಿಲ್ಲ ಹಿಂದಕ್ಕೆ, ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಆಗಿದೆ. I will raise that issue in the house. ಈ ಬಾರಿ ನಾನು ವಿಧಾನ ಪರಿಷತ್ತಲ್ಲಿ ಆ ಪ್ರಶ್ನೆಯನ್ನು ರೈಸ್ ಮಾಡ್ತೇನೆ. Because they should not miss the opportunity. Four percent reservation is not for economical benefits. Benefit is for employment and the seats. ಉದ್ಯೋಗದಲ್ಲಿ ಮತ್ತು ಎಜುಕೇಶನ್ ಅವರು ಸಿಗತಕ್ಕಂಥ ಅವಕಾಶ. If you miss that opportunity, they will be going backwards. ಹತ್ತು ಜನ ತಹಸೀಲ್ದಾರ್ ಆಗಬೇಕಾದವರು, ಹತ್ತು ಜನ ಡಿವೈಎಸ್ಪಿ ಆಗಬೇಕಾದವರು, ಹತ್ತು ಜನ ಇನ್ನೇನಾದರೂ ಪ್ರೊಫೆಷನ್ಗೆ ಬರಬೇಕಾದವರಿಗೆ, ಎ ಸಿ ಆಗಬೇಕಾದವರಿಗೆ ಅವಕಾಶ ವಂಚಿತರಾಗ್ತಾರೆ. ಇಲ್ದಿದ್ರೆ ನೂರರಲ್ಲಿ ನಾಲ್ಕು ಜನ ಆಗಲೇಬೇಕಿತ್ತು, because they are a four percent reservations. You are missing the. ಇವತ್ತು ಇಂಬ್ಯಾಲೆನ್ಸ್ ಇದೆ ನಮ್ಮ ಜಿಲ್ಲೆಯಲ್ಲಿ. ಯಾರಾದ್ರೂ ಒಬ್ಬ ಕನ್ನಡಿಗ ಇಲ್ಲಿ ತುಳು ಮಾತಾಡುವವನು ಪೊಲೀಸ್ ಆಗ್ತಾನ? ಒಬ್ಬನೂ ಕಾಣೋದಿಲ್ಲ. ಇಂಬ್ಯಾಲೆನ್ಸ್ ಇದೆ. ಆಚೆಯಿಂದ ಬರ್ತಾರೆ, ಬಂದು ಇಲ್ಲಿ ನಿಲ್ತಾರೆ, ಇಲ್ಲಿ ಅವರಿಗೆ ಊಟ ಆಗುದಿಲ್ಲ, ವೆದರ್ ಆಗುದಿಲ್ಲ, ಆಚೆ ಓಡ್ತಾರೆ. ಪೊಲೀಸಿಂಗಲ್ಲಿ ಕೂಡ ಇವತ್ತು ಇಂಬ್ಯಾಲೆನ್ಸ್ ಇದೆ. ಅದಕ್ಕೆ ನಾನು ಒತ್ತಾಯ ಮಾಡಿದ್ದೇನೆ, ನಾನು ಸ್ಟಾರ್ ಕ್ವಶನ್ ಕಳಿಸಿದ್ದೇನೆ. ನಮ್ಮ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲೆಗೋಸ್ಕರನೇ ಅಪಾಯಿಂಟ್ಮೆಂಟ್, ಪೊಲೀಸ್ ಅಪಾಯಿಂಟ್ಮೆಂಟಿಗೆ ಸಪರೇಟ್ ರಿಕ್ರೂಟ್ಮೆಂಟ್ ನಡೆಸಬೇಕು. ನಮ್ಮವರು ಸ್ವಲ್ಪ ಪೊಲೀಸ್ ಬಣ್ಣ ಒಂಚೂರು ಕಮ್ಮಿ ಎಂದು, ಹಾ ದಾಯ್ ಇಂಚ ಮಲ್ಕೊಡು, ಹೈ ರೈಟ್ ಮಾಡೋಣ but you are the going for best job. ಒಬ್ಬ ಪೊಲೀಸ್ ಆಗಿ ಸೇರಿದ್ರೆ ಡಿವೈಎಸ್ಪಿ, ಎಸ್ ಪಿ ಆಗಿ ರಿಟೈರ್ ಆಗುವಂತ ಕಾಲ ಇವತ್ತಿತ್ತು. ಇನ್ ಸರ್ವಿಸಲ್ಲಿ ಎಕ್ಸಾಮ್ ಬರೀತಾನೆ, ಸಬ್ ಇನ್ಸ್ಪೆಕ್ಟರ್ ಆಗ್ತಾನೆ, ಡಿವೈಎಸ್ಪಿ ಆಗ್ತಾನೆ, ಎಸ್ ಪಿ ಆಗಿ ರಿಟೈರ್ ಆಗತಕ್ಕಂಥವ್ರು ಪೊಲೀಸ್ ಆಗಿ ಜಾಯಿನ್ ಆದ್ರೆ ಎಷ್ಟು ಜನ ಇದ್ದಾರೆ? ನಮ್ಗೇನು ಅಂದ್ರೆ ನಮ್ಮ ಮಕ್ಕಳಿಗೆ ನಾವು ಶಿಕ್ಷಣದಲ್ಲಿ ಕೆ ಎಸ್ ಮಾಡಿ, I A S ಮಾಡಿ, I P S ಮಾಡಿ ಹೇಳಲೇ ಇಲ್ಲ. ಪೊಲೀಸ್ ಅಧಿಕಾರಿ ಸರ್ಕಾರಿ ಉದ್ಯೋಗಕ್ಕೆ ಹೋಗಿ ಅಂತ ಹೇಳಲೇ ಇಲ್ಲ. ಹಾಗಾಗಿ ನಾನು ಮತ್ತೊಮ್ಮೆ ವಿನಂತಿ ಮಾಡ್ತೇನೆ.